But they who wait for the Lord shall renew their strength.
ಯಾರು ಯೆಹೋವನನ್ನು ನಿರೀಕ್ಷಿಸುತ್ತಾರೋ ಅವರು ಹೊಸ ಬಲವನ್ನು ಹೊಂದುವರು.
They shall mount up with wings like eagles.
ಅವರು ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು.
You shall mount up with wings as eagles in the name of Jesus.
ಯೇಸುವಿನ ನಾಮದಲ್ಲಿ ನೀವು ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವಿರಿ.
Are you on the ground,
ನೀವು ಕೆಳಗೆ ಬಿದ್ದಿರುವಿರಾ?
destroyed and defeated?
ಸೋಲನ್ನು ಅನುಭವಿಸಿ ನಾಶವಾಗಲ್ಪಟ್ಟಿದ್ದೀರಾ?
God is lifting you up.
ಕರ್ತನು ನಿಮ್ಮನ್ನು ಮೇಲಕ್ಕೆತ್ತುತ್ತಿದ್ದಾನೆ.
In the name of Jesus, let the miracle happen in your life
ಯೇಸುವಿನ ನಾಮದಲ್ಲಿ ನಿಮ್ಮ ಜೀವಿತದಲ್ಲಿ ಅದ್ಭುತ ನಡೆಯಲಿ.
as you have come to wait for the Lord.
ಕರ್ತನಿಗೋಸ್ಕರ ನಿರೀಕ್ಷಿಸಿ ನೀವು ಬಂದಿರುವಾಗ
The Bible says, the Lord is the lifter of your head.
ನಿಮ್ಮ ತಲೆಯನ್ನು ಎತ್ತುವವನು ದೇವರಾಗಿದ್ದಾನೆ ಎಂದು ಸತ್ಯವೇದವು ಹೇಳುತ್ತದೆ.
He will lift up your head,
ನಿಮ್ಮ ತಲೆಯನ್ನು ಎತ್ತುವನು, ನಿಮ್ಮನ್ನು ಸನ್ಮಾನಿಸುವನು,
honor you. He will lift you up from the ashes
ಬೂದಿಯಿಂದ ನಿಮ್ಮನ್ನು ಮೇಲೆತ್ತುವನು,
and make you walk among princes.
ರಾಜರ ಮಧ್ಯದಲ್ಲಿ ನೀವು ನಡೆಯುವಂತೆ ಮಾಡುವನು.
He will take you out of your sorrow
ನಿಮ್ಮ ದುಃಖದಿಂದ ಆತನು ನಿಮ್ಮನ್ನು ತೆಗೆಯುವನು.
and make you rejoice with blessings.
ಆಶೀರ್ವಾದಗಳಿಂದ ನೀವು ಆನಂದಿಸುವಂತೆ ಆತನು ನಿಮಗೆ ಮಾಡುವನು.
You have waited for the Lord.
ಕರ್ತನಿಗೋಸ್ಕರ ನೀವು ಕಾದಿದ್ದೀರಾ.
The Lord Jesus is coming to you.
ಕರ್ತನಾದ ಯೇಸು ನಿಮ್ಮ ಬಳಿಗೆ ಬರುತ್ತಿದ್ದಾರೆ.
This is the testimony of a sister called Arul Mary.
Arul Mary ಅನ್ನುವ ಸಹೋದರಿಯ ಸಾಕ್ಷಿ ಇದಾಗಿದೆ.
twenty-five years her husband was drinking.
ಇಪ್ಪತ್ತೈದು ವರ್ಷಗಳು ಅವರ ಪತಿ ಕುಡಿಯುತ್ತಿದ್ದರು.
Three children.
ಮೂವರು ಮಕ್ಕಳು, ಬಹಳ ಭಯಾನಕ ಕಷ್ಟಗಳು.
Terrible suffering. With this alcoholic spirit, it destroyed the whole family.
ಇಡೀ ಕುಟುಂಬ ಆ ಕುಡಿತದ ಆತ್ಮ ನಾಶ ಮಾಡಿತು.
No house to live in.
ವಾಸ ಮಾಡುವುದಕ್ಕೆ ಮನೆಯಿರಲಿಲ್ಲ.
Terrible place.
ಭಯಂಕರ ನೋವು.
And if it rains, water would come in.
ಮಳೆ ಬಂದರೆ ಅಲ್ಲಿ ನೀರು ಬರುತ್ತೆ.
And no food even for the children to eat.
ಮಕ್ಕಳಿಗೆ ಊಟ ಮಾಡುವುದಕ್ಕೆ ಆಹಾರವಿರಲಿಲ್ಲ.
She was saying, why should I live in this world?
ಈ ಲೋಕದಲ್ಲಿ ನಾನು ಯಾಕೆ ಜೀವಿಸಬೇಕು ಎಂದು ಹೇಳುತ್ತಿದ್ದರು.
At that moment, a sister told her about the Jesus Calls ministry.
ಆ ಸಮಯದಲ್ಲಿ ಒಬ್ಬ ಸಹೋದರಿ ಯೇಸು ಕರೆಯುತ್ತಾನೆ ಸೇವೆ ಕುರಿತು ಹೇಳಿದರು.
And this sister, Arul Mary, began to watch the T V programs.
Arul Mary ಸಹೋದರಿ ದೂರದರ್ಶನ ಕಾರ್ಯಕ್ರಮ ವೀಕ್ಷಿಸುತ್ತಿದ್ದರು.
She heard about the love of Jesus.
ಯೇಸುವಿನ ಪ್ರೀತಿ ಕುರಿತು ಕೇಳಿದರು.
As we were speaking,
ನಾವು ಮಾತನಾಡುತ್ತಿರುವಾಗಲೇ
God's word went into her heart,
ದೇವರ ವಾಕ್ಯ ಆಕೆಯ ಹೃದಯವನ್ನು ಮುಟ್ಟಿತು.
and a peace filled her heart, and she had hope that Jesus would do something for her.
ಸಮಾಧಾನ ಆಕೆಯ ಹೃದಯದಲ್ಲಿ ಬಂತು ಮತ್ತು ಆಕೆಗೆ ಏನು ನಡೆಯುತ್ತದೆ ಎಂಬ ನಿರೀಕ್ಷೆ ಬಂತು.
And one day I called her name on television.
ಒಂದು ದಿವಸ ಆಕೆ ಹೆಸರು ನಾನು ದೂರದರ್ಶನದಲ್ಲಿ ಕರೆದೇನು, Arul Mary,
I said, Arul Mary, God's power is coming upon you.
ದೇವರ ಶಕ್ತಿ ನಿನ್ನ ಮೇಲೆ ಬರುತ್ತಿದೆ.
You are saying, I'm not able to do anything in this world.
ಈ ಲೋಕದಲ್ಲಿ ನಾನು ಏನು ಮಾಡುವುದಕ್ಕೆ ಸಾಧ್ಯವಿಲ್ಲ ಎನ್ನುತ್ತಿದ್ದೀಯಾ?
Nothing is prospering.
ಯಾವುದೂ ಅಭಿವೃದ್ಧಿಯಾಗುತ್ತಿಲ್ಲ.
God is taking over your family now.
ನಿನ್ನ ಕುಟುಂಬದ ಮೇಲೆ ದೇವರು ಹತೋಟಿ ತೆಗೆದುಕೊಳ್ಳುತ್ತಿದ್ದಾನೆ.
Hand over your life, your family into the hands of Jesus.
ನಿನ್ನ ಜೀವಿತ, ಕುಟುಂಬ ಯೇಸುವಿನ ಹಸ್ತಗಳಲ್ಲಿ ಒಪ್ಪಿಸಿಕೊಡು.
Jesus will make you live.
ಯೇಸು ನೀನು ಬದುಕುವಂತೆ ಮಾಡುತ್ತಾರೆ.
And as she heard this, she just turned her heart and life and family to Jesus.
ಆಕೆ ಅದನ್ನು ಕೇಳಿದಾಗ ಆಕೆ ಜೀವಿತ, ಆಕೆಯ ಕುಟುಂಬ ಯೇಸುವಿನ ಕಡೆಗೆ ಕೊಟ್ಟಳು.
In a few days, just days, husband became totally transformed.
ಕೆಲವೇ ದಿನಗಳಲ್ಲಿ, ಸ್ವಲ್ಪ ದಿನಗಳಲ್ಲಿ ಪತಿ ಸಂಪೂರ್ಣವಾಗಿ ಬದಲಾದರು.
He left the drinking habit,
ಆ ಕುಡಿತದ ಚಟವನ್ನು ಬಿಟ್ಟರು.
started going to work, and started giving her money to run the family.
ಕೆಲಸ ಮಾಡುವುದಕ್ಕೆ ಹೋಗಲಾರಂಭಿಸಿದರು. ಕುಟುಂಬ ನಡೆಸುವುದಕ್ಕಾಗಿ ಹಣ ಕೊಡುವುದಕ್ಕೆ ಪ್ರಾರಂಭಿಸಿದರು.
From that, she started giving hundred rupees every month faithfully, regularly to Jesus Calls to bless others.
ಯೇಸು ಕರೆಯುತ್ತಾನೆ ಸೇವೆಗೆ ಬೇರೆಯವರಿಗೆ ಆಶೀರ್ವಾದ ಮಾಡುವುದಕ್ಕಾಗಿ ಪ್ರತಿ ತಿಂಗಳು ನಂಬಿಗಸ್ತರಾಗಿ ಒಂದು ನೂರು ರೂಪಾಯಿ ಕೊಡುತ್ತಿದ್ದಾರೆ.
God blessed their earnings.
ದೇವರು ಅವರನ್ನು ಆಶೀರ್ವದಿಸಿದರು.
Today, they have their business
ಅವರಿಗೆ ಎಂದು ವ್ಯಾಪಾರವಿದೆ,
and they have their own home,
ಅವರಿಗೆ ಸ್ವಂತ ಮನೆಯಿದೆ,
both the ground floor and the first floor.
ನೆಲ ಮಹಡಿ ಮತ್ತು ಒಂದನೇ ಮಹಡಿ ಇದೆ.
Double portion.
ಎರಡರಷ್ಟು.
You have waited for Jesus.
ಯೇಸುವಿಗಾಗಿ ನೀವು ಕಾದಿದ್ದೀರಾ.
He is coming to you.
ಆತ ನಿಮ್ಮ ಬಳಿಗೆ ಬರುತ್ತಿದ್ದಾನೆ.
He will build your life,
ಆತನು ನಿಮ್ಮ ಜೀವಿತ ಕಟ್ಟುತ್ತಾನೆ.
make you fly high.
ನೀವು ಮೇಲೆ ಹತ್ತುವಂತೆ ಮಾಡುತ್ತಾನೆ.
In Jesus' name, everyone suffering with alcoholism,
ಯೇಸುವಿನ ನಾಮದಲ್ಲಿ ಯಾರು ಕುಡಿತದ ವ್ಯಸನದಲ್ಲಿ ಬಳಲುತ್ತಿದ್ದಾರೋ
I command that spirit to leave those people in the name of Jesus.
ಆ ಜನರನ್ನು ಆ ಆತ್ಮ ಬಿಟ್ಟು ಹೋಗಲಿ ಎಂದು ಯೇಸುವಿನ ನಾಮದಲ್ಲಿ ಆಜ್ಞಾಪಿಸುತ್ತೇನೆ.
Hari Haran, God is delivering you right now.
Hariharan, ದೇವರು ಈಗಲೇ ನಿನಗೆ ಬಿಡುಗಡೆ ಮಾಡುತ್ತಿದ್ದಾರೆ.
Be free in Jesus' name.
ಯೇಸುವಿನ ನಾಮದಲ್ಲಿ ಸ್ವತಂತ್ರನಾಗು.
You addictive spirits, leave him in Jesus' name.
ವ್ಯಸನದ ಆತ್ಮವೇ ಯೇಸುವಿನ ನಾಮದಲ್ಲಿ ಬಿಟ್ಟು ಹೋಗು.
And come out of his head too.
ಅವರ ಒಳಗಿಂದ ಹೊರಗೆ ಬಾ.
Ravi Chandran, you have lost your job several times.
Ravichandran, ಅನೇಕ ಸಾರಿ ನಿಮ್ಮ ಉದ್ಯೋಗ ಕಳೆದುಕೊಂಡಿದ್ದೀರಿ.
But today the Lord is visiting you,
ಆದರೆ ಕರ್ತನು ಇಂದು ನಿಮ್ಮನ್ನು ಸಂಧಿಸುತ್ತಿದ್ದಾನೆ.
making you his child,
ಆತನ ಮಗುವಾಗಿ ಮಾಡುತ್ತಿದ್ದಾರೆ.
transforming you.
ನಿಮ್ಮನ್ನು ಪರಿವರ್ತಿಸುತ್ತಿದ್ದಾರೆ.
Thank you, Jesus.
ಯೇಸುವೆ ವಂದನೆ.
Every young person, especially the young girls,
ಪ್ರತಿ ಯವನಸ್ಥನು, ವಿಶೇಷವಾಗಿ ಪ್ರತಿ ಯೌವನಸ್ಥೆ,
give your bodies and your life into the hands of Jesus to be holy always.
ಯಾವಾಗಲೂ ಪವಿತ್ರವಾಗಿರುವುದಕ್ಕಾಗಿ ನಿಮ್ಮ ದೇಹ ಯೇಸುವಿಗೆ ಕೊಡಿರಿ.
Rachna, the Holy Spirit is coming into you and the demons are leaving right now.
Rachana, ಪವಿತ್ರಾತ್ಮನು ನಿನ್ನ ಒಳಗಡೆ ಬರುತ್ತಿದ್ದಾರೆ ಮತ್ತು ದುರಾತ್ಮಗಳು ಓಡಿ ಹೋಗುತ್ತಿವೆ.
And you are becoming a beautiful Patient person before the eyes of God.
ದೇವರ ಕಣ್ಣುಗಳ ಎದುರಿಗೆ ನೀನು ಸುಂದರ ಮತ್ತು ತಾಳ್ಮೆಯುಳ್ಳ ವ್ಯಕ್ತಿಯಾಗುತ್ತಾ ಇದ್ದಿ.
Yes, God is giving you a new heart, new nature,
ನಿಮಗೆ ಒಂದು ಹೊಸ ಸ್ವಭಾವ ಹೃದಯ ಕರ್ತನು ಕೊಡುತ್ತಿದ್ದಾನೆ.
raising you to great heights.
ಉನ್ನತ ಸ್ಥಾನಕ್ಕೆ ನಿಮ್ಮನ್ನು ಮೇಲೆತ್ತುತ್ತಿದ್ದಾನೆ.
Lord, bless thy children.
ಕರ್ತನು ನಿನ್ನ ಮಕ್ಕಳನ್ನು ಆಶೀರ್ವದಿಸು.
Give a house to those who need a house.
ಮನೆ ಇಲ್ಲದವರಿಗೆ ಮನೆಯನ್ನು ಅನುಗ್ರಹ ಮಾಡು.
Today, do this miracle.
ಇಂದೇ ಈ ಅದ್ಭುತ ಮಾಡು.
Bless them with an excellent job.
ಉತ್ತಮ ಉದ್ಯೋಗದಿಂದ ಆಶೀರ್ವಾದ ಮಾಡು.
And build their home.
ಅವರ ಮನೆಯನ್ನು ಕಟ್ಟು,
Build their family.
ಅವರ ಕುಟುಂಬವನ್ನು ಕಟ್ಟು.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.